ಬಾಯಲ್ಲಿ ಭಗವಂತ ಅನ್ನಕ್ಕಾಗಲ್ವೇ? ಆರತಿ ಬೆಳಗುವೆ ಬಾರಪ್ಪ ಆನಂದದಿಂದ ಕುಣಿದಾಡಪ್ಪ. ಆರತಿ ಬೆಳಗುವೆ ಬಾರಪ್ಪ ಆನಂದದಿಂದ ಕುಣಿದಾಡಪ್ಪ. ಕಾಕವಾಗನ ಬಾರಯ್ಯ, ಕಾಕವಾಗನ ಬಾರಯ್ಯ, ನಮ್ಮ ಕಡವನೆಲ್ಲ ಕಡೆಯಯ್ಯ. ಕಾಕವಾಗನ ಬಾರಯ್ಯ, ನಮ್ಮ ಕಡವನೆಲ್ಲ ಕಡೆಯಯ್ಯ. ಆರತಿ ಬೆಳಗುವೆ ಬಾರಪ್ಪ ಆನಂದದಿಂದ ಕುಣಿದಾಡಪ್ಪ. ಆರತಿ ಬೆಳಗುವೆ ಬಾರಪ್ಪ ಆನಂದದಿಂದ ಕುಣಿದಾಡಪ್ಪ. ತಂದೆಯು ನೀನೇ ಎಂದು ನಾವು ನಂಬಿದೆವೋ ಬಾರಯ್ಯ. ತಂದೆಯು ನೀನೇ ಎಂದು ನಾವು ನಂಬಿದೆವೋ ಬಾರಯ್ಯ. ದಿನನ ಕಾಯೋ ದೇವರೇ, ದಿನನ ಕಾಯೋ ದೇವರೇ, ದಿನಕರ ಕುವರ ಶನಿ ರಾಜ, ದಿನಕರ ಕುವರ ಶನಿ ರಾಜ. ಆರತಿ ಬೆಳಗುವೆ ಬಾರಪ್ಪ ಆನಂದದಿಂದ ಕುಣಿದಾಡಪ್ಪ. ಆರತಿ ಬೆಳಗುವೆ ಬಾರಪ್ಪ. ತುಪ್ಪದ ದೀಪ ತಪ್ಪಿಗೆ ಒಪ್ಪಿಸಿ ಬೆಳಗುತ್ತಿರುವೆವು ಬಾರಯ್ಯ. ತುಪ್ಪದ ದೀಪ ತಪ್ಪಿಗೆ ಒಪ್ಪಿಸಿ ಆರತಿ ಬೆಳಗುವೆ ಬಾರಪ್ಪ, ಆರತಿ ಬೆಳಗುವೆ ಬಾರಪ್ಪ ಆನಂದದಿಂದ ಕುಣಿದಾಡಪ್ಪ. ಆರತಿ ಬೆಳಗುವೆ ಬಾರಪ್ಪ ಆನಂದದಿಂದ ಕುಣಿದಾ. ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾರ.
ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ನಂಬಿ ಕೂತಿದೆ ಶನಿದೇವ, ಬಂದು ನೀಡಿದೆ ಭಾಗ್ಯವ. ನಂಬಿ ಕೂತಿದೆ ಶನಿದೇವ, ಬಂದು ನೀಡಿದೆ ಭಾಗ್ಯವ. ಕಾಣದೆ ಎಲ್ಲೋ ನಿಗುಳಿದಿಲ್ಲ, ಎಲ್ಲರ ಮನದಲು ತುಂಬಿರುವೆ. ಆ ಆ ಕಾಣದೆ ಎಲ್ಲೋ ನಿಗುಳಿದಿಲ್ಲ, ಎಲ್ಲರ ಮನದಲು ನೀನಿರುವೆ. ತಂದೆ ನೀನೇ, ತಾಯಿ ನೀನೇ, ತಂದೆ ನೀನೇ, ತಾಯಿ ನೀನೇ, ಬಾಳಿನ ದೀಪ ನೀನಯ್ಯ, ನಮ್ಮ ಬಾಳಿನ ದೀಪ ನೀನಯ್ಯ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಎಲ್ಲರನ್ನ ಕಾಯುವ ತಂದೆ ನೀನು, ನನ್ನನೇಕೆ ಮರೆತೆಯೋ? ಎಲ್ಲರನ್ನ ಕಾಯುವ ತಂದೆ ನೀನು, ನನ್ನನೇಕೆ ಮರೆತೆಯೋ? ಮೌನವೇಕೋ ನಿನಗೆ ತಂದೆ, ಮೌನವೇಕೋ ನಿನಗೆ ತಂದೆ, ದಯವ ಬಾರದೆ ನನ್ನ ಮೇಲೆ. ಮೌನವೇಕೋ ನಿನಗೆ ತಂದೆ, ದಯವು ಬಾರದೆ ನನ್ನ ಮೇಲೆ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ.
ದೀಪ ಅರ್ಪಿಸುವೆ ಬೇಗ ಒಲಿಯೋ ಜಗದ ಒಡೆಯ. ಎಳಿನ ಆರತಿ ನಿನಗೊಪ್ಪಿಸುವೆ ಬೇಗ ಬಾರೋ ದೇವರೇ. ಏಕೋ ಮೌನ ದೇವನೇ, ಏಕೋ ಮೌನ ದೇವನೇ, ಬಂದು ನೋಡೋ ನಮ್ಮನು. ಏಕೋ ಮೌನ ದೇವನೇ, ಬಂದು ನೋಡೋ ನಮ್ಮನು. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಪಾವನ. ಆ ಭಗವಂತನನ್ನ ನೆನೆದ ಮೇಲೆ ನಮ್ಮ ಜೀವನವೆಲ್ಲ ಪಾವನವಾಗಿದೆ. ಎಲ್ಲರನ್ನ ಕಾಯುವ ದೇವರು ನನ್ನನ್ನು ಕಾಯಲಾರನೆ ಎಂಬುದಾಗಿ ಯಾವ ವಿಕ್ರಮ ಶನಿರಾಜ ಶನಿರಾಜ ಎಂದು ಮೂರ್ಛಿತನಾಗಿ ಬಿದ್ದಿದ್ದ ಆ ಲಕ್ಕ ವರಹವನ್ನು ಎಣಿಸಿಕೊಂಡಂತಹ ಪರಮಾತ್ಮ ಅವನಿಗೆ ನಗ ನಾಣ್ಯ ಬೇಕಾಗಿದೆ. ತೆಗೆದುಕೊಳ್ಳುವನಂತೆ ತೆಗೆದುಕೊಂಡ. ಆ ಉಜ್ಜಯಿನಿ ಪಟ್ಟಣವನ್ನು ಬಿಟ್ಟು ಥಟ್ಟ ಮಾಯವಾದ. ಬಂದಿಲ್ಲಿ ಪ್ರತ್ಯಕ್ಷನಾದ. ಎಲ್ಲಿ ಮಹಾರಾಜ ಬಿದ್ದಿದ್ದಲ್ಲ ಕಾಡಿನಲ್ಲಿ, ಮೈಕೈಯೆಲ್ಲ ನೋವಾಗಿ ಕಲ್ಲು ಮುಳ್ಳೆಲ್ಲ ತಾಕಿ ಶನಿರಾಜ ಶನಿರಾಜ ಎಂದು ದುಃಖ ಪಡ್ತಾ ಇದ್ದಲ್ಲ, ಅಲ್ಲಿಗೆ ಬಂದು ಪ್ರತ್ಯಕ್ಷನಾದ. ನಕ್ಕನಂತೆ. <laughs> ಎಲ್ಲವೋ ವಿಕ್ರಮ, ಈಗೊಂದು ಗಳಿಗೆಗೆ ಮುಂಚೆ ನೀನು ರಾಜ, ನೋಡು ಏನಿಲ್ಲದ ಬಿಕಾರಿಯಂತೆ ಬಿದ್ದಿದ್ದೀಯಾ, ನಾನ್ಯಾರೆಂದು ನಿನಗೆ ಮುಂದೆ ಗೋಚರವಾಗುತ್ತೆ ನೋಡೆಂದು ಹಸ್ತವನ ಹೀಗಂದನಂತೆ ಮಹಾರಾಜನಿಗೆ ಜ್ಞಾನ ಬಂತು. ಅವನಿಗೆ ಜ್ಞಾನ ಬಂತು, ಮಾಯವಾದ ಮಾಯಕಾರ. ಅರಣ್ಯವನ್ನೆಲ್ಲ ಸುತ್ತಲೂ ನೋಡ್ತಾನೆ. ಅಯ್ಯೋ, ಅಶ್ವ ಕೆಳಗಿಳಿಯಿತೆ, ನನ್ನ ಪ್ರಾಣ ಉಳಿಯಿತೆ, ನಾನು ಬದುಕಿದ್ದೇನೆಯೇ, ಅವನ ಮೇಲೆ ಅವನಿಗೇನು ಮಾನ, ನಾನು ಬದುಕಿರುವುದು ನಿಜವೇ ಎಂಬುದಾಗಿ ತನ್ನ ಮೈಕೈಯೆಲ್ಲ ನೋಡ್ಕೊತಾನೆ. ಹಾಗಾದ್ರೆ ನಾನೇರಿ ಬಂದ ಅಶ್ವವೆಲ್ಲಿಯಿಂದ ಮುಂದಕ್ಕೆ ನೋಡ್ದ. ಆ ಅಶ್ವವಲ್ಲೆಂದೆಡೆ ಗಡಗಡ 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 ನಡುಗ್ತಾನೆ. ವಿಕ್ರಮ ಅಂದುಕೊಂಡ, ಆಹಾ, ನಾನು ಹೇಗಾದ್ರೂ ಮಾಡಿ ಮತ್ತೆ ಇದೇ ಅಶ್ವವನ್ನು ಹಿಡ್ಕೊಂಡು ಇದರ ಮೇಲೆ ಕುಳಿತುಕೊಂಡು ಮತ್ತೆ ಹಿಂತಿರುಗಿ ನನ್ನ ಪಟ್ಟಣದ ಕಡೆ ಹೊರಟು ಬಿಡಬೇಕು. ಅಲ್ಲಿಗೆ ಸಾವಿರಾರು ಮೈಲಿಗಳ ದೂರ ಬಂದಿದ್ದಾನೆ. ಎಷ್ಟು ದೂರ ಬಂದಿದ್ದೀನಿ ಅಂತ ಅವನಿಗೆ ಗೊತ್ತೇ ಇಲ್ಲ. ನಾವು ಬಯಸುವುದೊಂದಾದರೆ ಆ ಭಗವಂತನ ಆಸೆಯೇ ಇನ್ನೊಂದಾಗಿದೆ. ಹೇಗಾದ್ರೂ ಮಾಡಿ ಅಶ್ವವನ್ನು ಹಿಡ್ಕೊಳ್ಳೋಣ ಅಂತ ಇನ್ನೇನು ಹತ್ತಿರಕ್ಕೆ ಹೋಗಿ ಇನ್ನೇನು ಸಿಕ್ಕಿಬಿಡ್ತು ಅನ್ನುವಾಗ ಅಶ್ವ ಥಟ್ಟು ಮಾಯವಾಗುತ್ತೆ.
ವಿಕ್ರಮ ಕೆಳಗೆ ಬಿದ್ದು ಉರುಳಾಡಲಾರಂಭಿಸಿದ. ಶನಿರಾಜ ನಡೆಯಲಾರದೆ ಎಡವುತ್ತಾ ಎಡವಿ ಮುಗ್ಗರಿಸಿ ಅಡಿಗಡಿಗೆ ಬಿಡದೆಲೆ ಒಡೆಯನ ಮನದೊಳಗೆ ನೆನೆಯುತ್ತ ರಾಜ ದೇವಾ ಶನಿರಾಜ ದೇವಾ ಪರಮಾತ್ಮ ಇತ್ತವ ಎನ್ನುವರಿಲ್ಲ, ಎತ್ತ ಹೋಗುವೆ ಅಂತ ಕೇಳೋರಿಲ್ಲ. ಹುಲಿ, ಕರಡಿ, ಸಿಂಹ, ಶಾರ್ದೂಲಗಳು ವಾಸ ಮಾಡ್ತಕ್ಕಂಥ ಅಭಯಾರಣ್ಯ, ಭಂಡಾರಣ್ಯ. ಆ ಕಾಡ್ಗಿಚ್ಚನ್ನ ಕಂಡು ಎದರಿ ಓಡುತ್ತಾನೆ. ಹುಲಿ, ಕರಡಿ, ಸಿಂಹಗಳಿಗೆ ಎದುರ್ತಾನೆ. ಯಾವುದಕ್ಕೂ ಅಂಜದ ರಾಜನಿಗೆ ಭಯಭೀತಿಗಳೆಲ್ಲ ಉಂಟಾದೋ ಎಲ್ಲಿಲ್ಲದ ಭಯವೇ ಶುರುವಾಗಿದೆ. ದಿಕ್ಕೆಟ್ಟ, ಯಾವ ಕಡೆಯಿಂದ ಬಂದಿ ಅಂತ ಅವನಿಗೆ ಗೊತ್ತಿಲ್ಲ. ಬಾಯಾರಿ ತತ್ತರಗೊಂಡ. ಜಲ ಕುಡಿಯೋಣ ಅಂತ ಹೇಳಿ ಸುತ್ತಲೂ ಹುಡುಕಾಡ್ತಾನೆ. ನೀರು, ನೀರು, ನೀರು. ಸೃಷ್ಟಿಸಿದ ಒಂದು ಜಲದ ಕಾಲುವೆಯನ್ನ ಶನಿದೇವ ಜಲ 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 ಜಲನೇ ಆ ನೀರು ಧುಮುಕ್ತಾ ಇದೆಯಂತೆ. ಬೇಗ ಹೋಗಿ ನೀರು ಕುಡಿದು ದಾಹವನ್ನು ನೀಗಿಸ್ಕೊಳ್ಳೋಣ ಅಂತ ಹೇಳಿ ಹತ್ತಿರಕ್ಕೆ ಹೋದ ಕೈ ಹಿಂಗಂದ, ಜಲ ಥಟ್ ಮಾಯವಾಗುತ್ತೆ. ಶನಿರಾಜ ಒಡೆಯ, ಏಕಪ್ಪ ಕ್ರೂರನಾದೆ, ಏಕಪ್ಪ ಇಷ್ಟೊಂದು ಕ್ರೂರನಾಗ್ಬಿಟ್ಟೆ ನನ್ನ ಮೇಲೆ. ಹಸಿವು ಬಾಧಿಸ್ತಾ ಇದೆ. ತುತ್ತನ್ನಕ್ಕೆ ಎಲ್ಲಿಯಾದರೂ ಕಾಯಿ ಕಸರೆಗಳನ್ನ, ಹಣ್ಣು ಹಂಪಲನ್ನಾದರೂ ಸಿಗಬಹುದೇ ಅಂತ ಎಲ್ಲ ಗಿಡಗಳನ್ನು ನೋಡ್ತಾನೆ. ಯಾವ ಗಿಡದಲ್ಲಿಯೂ ಒಂದು ಫಲ ಬಿಟ್ಟಿಲ್ಲ. ಮುಂದಕ್ಕೆ ನೋಡ್ದ, ಭಗವಂತನ ಮಾಯೆಯಿಂದ ಫಲಭರಿತವಾದಕ್ಕಂಥ ಹಣ್ಣುಗಳು ಜೋತಾಡುತ್ತಾ ಇದೆ, ಜೋತಾಡುತ್ತಾ ಇದೆ. ಅನ್ನವಿಲ್ಲದಿದ್ದವನಿಗೆ ಅನ್ನ ಕಂಡಾಗ ಎಷ್ಟು ಆನಂದವಾಗುತ್ತೆ, ಎಷ್ಟು ಸಂತೋಷವಾಗುತ್ತೆ. ಯಾವಾಗ ಆ ಅನ್ನದ ಪ್ರಭಾವ ಗೊತ್ತಾಗುತ್ತೆ ಅಂದ್ರೆ ಮನುಷ್ಯನಿಗೆ ಹಸಿದಾಗ ಮಾತ್ರ ಗೋಚರವಾಗುತ್ತಂತೆ. ಹಣ್ಣನ್ನಾದರೂ ತಿನ್ನೋಣ ಅಂತ ಹೇಳಿ ಆ ಹಣ್ಣನ್ನ ಮುಟ್ಟಲು ಹೋದ ವಿಕ್ರಮ, ಆ ಹಣ್ಣು ತನ್ನಷ್ಟಕ್ಕೆ ತಾನೇ ಮೇಲ್ಕೊಂಡು ಶನಿರಾಜ ಏನಿದು ನಿನ ಲೀಲೆಯೋ ಶನಿದೇವ, ಏನಿದು ನಿನ್ನ ಮಾಯೆಯೋ. ಏನಿದು ನಿನ್ನ ಲೀಲೆಯೋ ಶನಿದೇವ, ಏನಿದು ನಿನ್ನ ಮಾಯೆಯೋ. ತರಳನ ಮೇಲೆ ಏತಕೋ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ತರಳನ ಮೇಲೆ ಏತಕೋ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ಸಹಿಸಲಾರೆನೋ ದೇವಾ ಶನಿರಾಜ ಒಡೆಯ ನೀ ತೋರೆಯ ದಯವಾ. ಏನಿದು ನಿನ್ನ ಲೀಲೆಯೋ ಪರಮಾತ್ಮ. ಫಲವ ಹಿಡಿಯಲು ಫಲವೇ ಮಾಯವಾಯ್ತೋ, ಫಲವ ಹಿಡಿಯಲು ಫಲವೇ ಮಾಯವಾಯ್ತೋ. ಜಲ ಕುಡಿಯಲು ಹೋಗಿ ಜಲವು ಕಾಣದಾಯ್ತೋ, ಜಲ ಕುಡಿಯಲು ಹೋಗಿ ಜಲವು ಕಾಣದಾಯ್ತೋ. ಏತಕೋ ಶೋಧನೆ ತರಳನ ಮೇಲೆ, ಏತಕೋ ಶೋಧನೆ ತರಳನ ಮೇಲೆ. ಏನಿದು ನಿನ್ನ ಲೀಲೆಯೋ ದೇವಾ ಶನಿರಾಜ, ಹೇ ಪರಮಾತ್ಮ, ಇದು ಏನಪ್ಪ ನಿನ್ನ ಲೀಲೆ, ಇದೇನು ನಿನ್ನ ಮಾಯೆ ಎಂಬುದಾಗಿ ಅಡಿಗಡಿಗೆ ದುಃಖ ಪಡುತ್ತಾ ಯಾವ ಮಹಾನುಭಾವ ಗೊಂಡಾರಣ್ಯದಲ್ಲಿ ಹೋಗ್ತಾ ಇದ್ರೆ ಮೈ ಮೇಲಿದ್ದ ಒಡವೆಗಳನ್ನೆಲ್ಲ ನೋಡಿಕೊಂಡ. ಸೊಂಟದಲ್ಲಿದ್ದ ರುಮಾಲನ್ನು ತೆಗೆದ, ಎಲ್ಲ ಒಡವೆಗಳನ್ನು ಅದರಲ್ಲಿ ಹಾಕೊಂಡ.
ಯಾವ ಒಡವೆಗಳನ್ನ? ತನ್ನ ತಲೆಯಲ್ಲಿದ್ದಂಥ ವಜ್ರ ಕಿರೀಟ, ತೋಳಬಾಪುರಿಗಳು, ನಡುವಿನೊಡ್ಯಾಣ, ಎಲ್ಲ ಒಡವೆಗಳನ್ನ ಹಾಕಿಕೊಂಡು ಗಂಟು ಕಟ್ಟಿಕೊಂಡ. ಯಾಕೆಂದ್ರೆ ಒಡವೆ ಇದ್ರೆ ಈ ಪ್ರಾಣಕ್ಕೆ ಕುತ್ತು, ಪ್ರಾಣಕ್ಕೆ ಸಂಸ್ಕಾರ ತರ್ತಕ್ಕಂಥದ್ದು. ಹೆಣ್ಣಿಗೆ ಸೌಂದರ್ಯ, ಮನುಷ್ಯನಿಗೆ ಐಶ್ವರ್ಯ, ಇವೆರಡು ಯಾವತ್ತೂ ಕೂಡ ಅವರ ಪ್ರಾಣಕ್ಕೆ ಕುತ್ತು. ಆನೆಗೆ ದಂತ, ಹುಲಿಗೆ ಹುಗುರು. ಆನೆಗೆ ದಂತ ಇದ್ರೆ ಬೆಲೆ ಬಾಳ್ತಕ್ಕಂಥ ವಸ್ತು ಇದೆಯಲ್ಲ ಅಂತ ಕೊಂದು ಹಾಕ್ತಾರೆ ಅದನ್ನು. ಇಲ್ಲದೇ ಇದ್ರೆ ಅದನ್ನ ಹಿಡಿಯಕ್ಕೆ ಹೋಯ್ತಿರ್ಲಿಲ್ಲ, ವೀರಪ್ಪನ ಕಾಟನು ಗೊತ್ತಿರಲಿಲ್ಲ, ರಾಜ್ಕುಮಾರ್ನು ತಗೊಂಡು ಹೋಯ್ತಿರ್ಲಿಲ್ಲ ಅವರು, ಇಷ್ಟೆಲ್ಲ ಭಂಗ ಬೆಳಗು ಇರಲಿಲ್ಲ. ಹುಲಿಗೆ ಹುಗುರು ಅಷ್ಟೊಂದು ಬೆಲೆ ಬಾಳುತ್ತಂತೆ. ಈಗ ಸ್ವಲ್ಪ ದಿನದಲ್ಲೆಲ್ಲ ನೋಡಿದ್ರಲ್ಲ, ಯಾವ ಟಿವಿ ಇಲ್ಲಾರ ನೋಡಿ, ಯಾವ ಚಾನಲ್ಲಾರ ತಿರುಗಿಸಿ ಬರೀ ಅದೇಯ ಏನಂತೆ, ಹುಲಿ ಉಗುರು ಯಾರ್ದೋ ಕತ್ತೆಲ್ಲ ಐತಂತೆ. ಆ ಹುಲಿ ಉಗುರಿಗೆ ಅಷ್ಟೊಂದು ಬೆಲೆ. ಹೀಗಿರಬೇಕಾದ್ರೆ ಈ ಒಡವೆಗಳೆಲ್ಲ ನನ್ನ ಮೈ ಮೇಲಿದ್ದರೆ ಕಳ್ಳರು ನನ್ನ ಮೈ ಮೇಲೆ ಬಿದ್ದು ನನ್ನ ಪ್ರಾಣ ತೆಗಿತಾರೆ ಅಂತ ಹೇಳಿ ಆ ಒಂದು ಗಂಟನ್ನು ಕಟ್ಟಿಕೊಂಡು ಒಂದು ಕಣಿವೆ ಹಾದಿಯಲ್ಲಿ ಹೋಗ್ತಾ ಇದ್ದಾನೆ. ಕಣಿವೆ ಹಾದಿ ಅಂದರೆ
ಅದೇ
ಈ ಕಾಡಿನಲ್ಲಿ ಸಣ್ಣ ಸಣ್ಣ ಹಾದಿಗಳಿರ್ತಾವಲ್ಲ, ಸಣ್ಣ ಹಾದಿಗಳಿಗೆ ಕಣಿವೆ ಹಾದಿ, ಕಣಿವೆ ಹಾದಿ ಅಂತ ಹೇಳ್ತಾರೆ.
ಸುರಂಗ ಸುರಂಗ ಸಣ್ಣ ಕಾಲಾದಿ ಕಾಲಾದಿ.
ಕಾಲಾದಿ. ಈ ಕೆಲವು ವರ್ಡ್ಸು ಈಗಿನವ್ರಿಗೆ ಗೊತ್ತೇ ಇರಲ್ಲ.
ನಾವು ಸಣ್ಣ ಇಲ್ಲೇ ಕಾಲಾದಿ ಹೋಗುತ್ತೆ ಹೊಲಗಳಲ್ಲೆಲ್ಲ ಅಂತ ಹೇಳೋದು.
ಆ ಕಣಿವೆ ಹಾದಿಯಲ್ಲಿ ಹಾವಳದ ಗಂಟನ್ನು ಕೈಯಿಟ್ಟುಕೊಂಡು ಜಗದ ಸಂಸಾರವಿದೋ ನೋಡೆ ಯಗಲನೇರಿ ಬಂದ ಪಾಪದ ಫಲವಿದೋ, ಜಗದ ಸಂಸಾರವಿದೋ ನೋಡೆ ಯಗಲನೇರಿ ಬಂದ ಪಾಪದ ಫಲವಿದೋ, ಜಗದ ಸಂಸಾರವಿದೋ. ಸುದತಿ ಸುಪುತ್ರರಲ್ಲಿ ಸುಖ ಪಡಬಹುದೆಂದೋ, ಸುದತಿ ಸುಪುತ್ರ ಮದುವೆಯ ಮಾಡಿಕೊಂಡ ಸುರದಿ, ಸುದತಿ ಸುಪುತ್ರರಲ್ಲಿ ಸುಖ ಪಡಬಹುದೆಂದು ಮದುವೆಯ ಮಾಡಿಕೊಂಡ ಸುರದಿ, ವಿಧ ವಿಧ ಕಷ್ಟಗ ಹೊರಗಿರೆ ಪಾವನ, ವಿಧ ವಿಧ ಒದಗಿರ ಪಾವನ. ವಿಧ ವಿಧ ಕಾಟಗಳೊದಗಿರ ಪಾವನ. ಮಧುರಿಪು ನಾಮನ ಮರೆದೋಳು ಮಧುರಿಪು ನಾಮನ ಮರೆದೋಳು ಜಗದ ಸಂಸಾರ ನೀನು ನೋಡು, ಯಗಲನೇರಿ ಬಂದ ಪಾಪದ ಫಲ ನೀನು, ಜಗದ ಸಂಸಾರ ನೀನು. ಹಾರ ದೂರ ಹಾರ ದೂರ ಮಾಡೋ ಮೂರರೊಳೊಂದಾಗೋ, ಹಾರ ದೂರ ಮಾಡೋ ಮೂರರೊಳೊಂದಾಗೋ, ಸೇರಿ ಗುರುವೈವರ ನಡೆಯಿರುವೆ. ದಾರಿಯೋಳಿಗತಮ ವಾರಿಸೋ ಬೆಳಕನೋ, ದಾರಿಯೊಳಿಗತಮ ವಾರಿಸೋ ಬೆಳಕನೋ, ದಾರಿಯೊಳಿಗತಮ ವಾರಿಸೋ ಬೆಳಕನೋ, ದಾರಿಯ ತೋರೋ ಶ್ರೀಮನ್ನಾರಾಯಣ ನೀನು, ದಾರಿಯ ತೋರೋ ಶ್ರೀಮನ್ನಾರಾಯಣ ನೀನು, ಜಗದ ಸಂಸಾರ ನೀನು ನೋಡು, ಯಗಲನೇರಿ ಬಂದ ಪಾಪದ ಫಲ ನೀನು, ಜಗದ ಸಂಸಾರ ನೀನು, ಜಗದ ಸಂಸಾರ. ಹಾರ ದೂರ ಮಾಡೋ ಒಂದಾಗೋ. ಆರ ಅಂದ್ರೆ ಅಷ್ಟಮದಗಳನ್ನು ದೂರ ಮಾಡು, ತ್ರಿಗುಣಾತ್ಮಕ ಶಕ್ತಿಗಳಲ್ಲಿ ನೀನು ಒಂದಾಗು. ಸೇರಿರುವ ಐವರ ನಡಗಿಸುತ್ತೆ, ಪಂಚೇಂದ್ರಿಯಗಳನ್ನು ನೀನು ನಿಗ್ರಹ ಮಾಡ್ಕೋ. ದಾರಿಯೊಳಿಗ ತಮ ವಾರಿಸೋ ಬೆಳಕನು. ತಮ ಅಂದ್ರೆ ಆ ಅಂಧಕಾರವನ್ನ, ಆ ಅಜ್ಞಾನವನ್ನ ಆ ಭಗವಂತ ಹಸ್ತಕ್ಕಂಥ ಆ ಶ್ರೀಮನ್ನಾರಾಯಣನ ಕೇಳ್ಕೋ, ನಿನಗೆ ದಾರಿ ತೋರಿಸ್ತಾನೆ. ಪುಣ್ಯಾತ್ಮರು ಯಾವ ರೀತಿ ಬರೆದಿದ್ದಾರೆ ಆ ಪುರಂದರದಾಸರ ಒಂದೊಂದು ಪದವನ್ನ, ಒಂದೊಂದು ಆ ವಾಕ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು. ವಿಕ್ರಮಾದಿತ್ಯ ಆ ರೀತಿ ಹಾಡ್ತಾ ಎತ್ತರವಾದ ಒಂದು ಸ್ಥಳದಲ್ಲಿ ನಿಂತ್ಕೊಂಡು ನೋಡ್ದ, ಒಂದು ಪಟ್ಟಣ ಅವನ ಕಣ್ಣು ಕಾಣ್ತಾ ಇದೆ, ಸುಂದರವಾದ ಪಟ್ಟಣ. ಯಾವುದೋ ಒಂದು ಪಟ್ಟಣ, ಯಾವುದೋ ಒಂದು ರಾಜ್ಯ ಅಲ್ಲಿ ನನ್ನ ಗೋಚರವಾಗ್ತಾ ಇದೆ. ಅಲ್ಲಿಗಾದರೂ ಹೋಗಿ ಈ ಕುಕ್ಷಿ ಬಾಧಿನ ಪರಿಹಾರ ಮಾಡಿಕೊಳ್ಳೋಣ. ದಿಕ್ಕೆಟ್ಟ ಪರದೇಶಿಯಂತೆ ತಾನೊಬ್ಬ ರಾಜನಾದರೂ ಕೂಡ ಮತ್ತೊಂದು ರಾಜ್ಯವನ್ನು ಕಂಡು ಅನ್ನಚಕ್ಷುದ್ವಾದಿತಂ. ಮನುಷ್ಯನಿಗೆ ಅನ್ನವೇ ತ್ರಾಣ, ಅನ್ನವೇ ಪ್ರಾಣ. ಅಲಂಕೃತದಲ್ಲಿ ಅಸ್ಥಿಗತ ಪ್ರಾಣ, ಕಲಿಯುಗದಲ್ಲಿ ಅನ್ನಗತ ಪ್ರಾಣ. ಒಂದೊಂದು ಯುಗದಲ್ಲಿ ಒಂದೊಂದು ರೀತಿಯಾಗಿ ಭಗವಂತ ನಮಗೆ ಅವಕಾಶ ಕೊಟ್ಟಿದ್ದ. ಅಲಂಕೃತ ಯುಗದಲ್ಲಿ ಅಸ್ಥಿಗತ ಅಂದರೆ ಮೂಳೆ ಎಲ್ಲ ಸೌದೋದ್ರೂ ಕೂಡ ಪ್ರಾಣ ಹೋಗುತ್ತಿಲ್ಲ. ಈ ಕಲಿಯುಗದಲ್ಲಿ ಅನ್ನವೇ ತ್ರಾಣ. ಅನ್ನ ಇಲ್ಲದೆ ಇದ್ರೆ ಮನುಷ್ಯ ಬದುಕಲ್ಲ. ಅನ್ನಕ್ಕಾಗಿ ಆ ತಾಮರಿಂದ ಪಟ್ಟಣಕ್ಕೆ ಬರ್ತಾ ಇದ್ದಾನೆ. ಆ ನಾಡಿನ ವೈಭವವನ್ನು ನೋಡ್ದ. ಆಹಾ, ಎಂಥ ರಾಜ್ಯವೇ ಇದು, ಏನು ಸುಂದರವಾಗಿದೆ, ಈ ನಾಡಾಡುವ ದೊರೆ ಯಾರು, ಎಂತಹ ಸುಂದರವಾದ ಪಟ್ಟಣ ಎಂಬುದಾಗಿ ನೋಡಿಕೊಂಡು ಆ ರಾಜ್ಯವನ್ನು ವರ್ಣನೆ ಮಾಡಿಕೊಂಡು ಬರ್ತಾ ಇದ್ದಾನೆ. ವಜ್ರದಿ ಬೀದಿಗಳ ರಾಜಬೀದಿಗಳು, ಮುತ್ತು ರತ್ನಗಳನ್ನ ಬೀದಿಯಲ್ಲಿ.
ಆ ಕಿಟಕಿ ತೆಗೆದ್ಬಿಡಿ, ಕಿಟಕಿ ಅದು ತೆಗೆದ್ಬಿಡಿ, ಹೊಗೆ ಹೋಗ್ಲಿ. ಆ ಕಡೆ ದೀಪ ಆರುತ್ತೆ, ಗಾಳಿ ಬರುತ್ತೆ, ಇರಲಿ ಬಿಡಿ ಹಂಗಾರೆ.
ಇಲ್ಲ, ದೀಪ ಆರುತ್ತೆ, ಗಾಳಿ. ಗಾಳಿ ಬರುತ್ತೆ ಅದಕ್ಕೆ.
ಈ ಕಡೆ.